ಅಕ್ರಮ ಪಾಕಿಸ್ತಾನಿ ಪ್ರಜೆಗಳನ್ನು ಗಡೀಪಾರು ಮಾಡಲು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ನಾಳೆ ಪ್ರತಿಭಟನೆ ಮೂಲಕ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಗುವುದು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಅಶೋಕ್ ಬಗಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಲಬುರಗಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ವಾಸಿಸುವ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ದಾಖಲೆಗಳಿಲ್ಲದೆ ಅವಧಿ ಮೀರಿದ ವೀಸಾಗಳನ್ನು ಹೊಂದಿದ್ದಾರೆ ಅಥವಾ ಅವರ ವೀಸಾಗಳನ್ನು ಅಮಾನತುಗೊಳಿಸಲಾಗಿದೆ ಎಂದು ಗುರುತಿಸಲು ಗಂಭೀರವಾಗಿ ಪರಿಗಣಿಸಿ ಗಡೀಪಾರು ಮಾಡಬೇಕು. ಇದು ರಾಷ್ಟ್ರೀಯ ಭದ್ರತೆಯ ವಿಷಯವಾಗಿದೆ. ಆದ್ದರಿಂದ ಕೂಡಲೇ ವಿಳಂಬ ಮಾಡದೆ ಪಾಕ್ ಪ್ರಜೆಗಳ ಪಟ್ಟಿ ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ನಾಳೆ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮತ್ತಿಮೋಡ್, ವಿಧಾನ ಪರಿಷತ್ ಸದಸ್ಯರಾದ ಶಶೀಲ್ ನಮೋಶಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಮರನಾಥ್ ಪಾಟೀಲ್ ಸೇರಿದಂತೆ ಪಕ್ಷದ ಮುಖಂಡರು ಪಾಲ್ಗೊಂಡಿದ್ದರು.
ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅಕ್ರಮ ಪಾಕಿಸ್ತಾನ ಪ್ರಜೆಗಳು ಇಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವ್ರನ್ನ ಕೂಡಲೇ ಜಿಲ್ಲಾಡಳಿತ ಆ, ನಮ್ಮ ಕಲಬುರಗಿ ಜಿಲ್ಲೆಯಿಂದ ಹೊರಗಡೆ ಕಳಿಸಿ ರಾಜ್ಯ ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಬೇಕು. ಹಾಗೆ ಕೇಂದ್ರಕ್ಕೆ ಮಾಹಿತಿ ಕೊಟ್ಟು ಅವ್ರನ್ನ ಹೊರಗೆ ಕಳಿಸೋ ಕೆಲಸ ಮಾಡಬೇಕಾಗ್ಯದ ಅರ್ಜೆಂಟಾಗಿ. ಕಳೆದ ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಏನು ಪಹಲ್ಗಾಮ್ ಪ್ರಕರಣ ಆಯಿತು, ಹತ್ಯಾಕಾಂಡ. ಅದಾದ ನಂತರ ಇಪ್ಪತ್ತಾರು ಅಮಾಯಕ ಅಮಾಯಕರ ಜೀವ ಹೋಗಿದೆ. ಅದು ಆದ ತಕ್ಷಣ ಕೇಂದ್ರ ಸರ್ಕಾರ ಪಾಕಿಸ್ತಾನದವರು ಇಡೀ ಭಾರತ ದೇಶದಲ್ಲಿ ಎಲ್ಲೇ ಇರಲಿ, ಅವರೆಲ್ಲ ವೀಸಾಗಳನ್ನು ನಲವತ್ತೆಂಟು ಗಂಟೆಗಳನ್ನು ಕೊಟ್ಟು ರದ್ದು ಮಾಡಿದ್ರು. ಅದಾದ ನಂತರ ಮೆಡಿಕಲ್ ಸಲುವಾಗಿ ಯಾರಾದರೂ ಅಡ್ಮಿಟ್ ಆದರೆ ಅವರಿಗೆ ಮೂವತ್ತನೇ ತಾರೀಕುವರೆಗೆ ಎರಡು ದಿನ ಎಕ್ಸ್ಟೆನ್ಷನ್ ಮಾಡಿ ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೆ ಯಾರೂ ಜಾಸ್ತಿ ಜನ ಹೋಗಿಲ್ಲ. ಒಂದು ಐನೂರ ಮೂವತ್ತೇಳು, ಐನೂರ ಮೂವತ್ತೆಂಟು ಜನ ಮಾತ್ರ ಅಧಿಕೃತವಾಗಿ ಹೋಗ್ಯಾರ. ಇನ್ನು ಅನಧಿಕೃತ ಎಷ್ಟು ಮಂದಿ ಅರ ಲೆಕ್ಕ ಸರ್ಕಾರ ಬಲ್ಲಿನೂ ಇಲ್ಲ, ಎಲ್ಲರ ಬಲ್ಲಿ ಇಲ್ಲ. ಈಗ ಅಧಿಕೃತ ಪಾಸ್ಪೋರ್ಟ್ ತೊಗೊಂಡು ಇಂಡಿಯಾದಲ್ಲಿ ಬಂದು ಅದು ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಾರೆ. ಅವ್ರನ್ನ ಟ್ರ್ಯಾಕ್ ಮಾಡೋ ಮುಖಾಂತರ, ಅವ್ರ ಮೊಬೈಲ್ ನಂಬರ್ ಟ್ರ್ಯಾಕ್ ಮಾಡೋ ಮುಖಾಂತರ, ಅಥವಾ ಅವ್ರು ಬೇರೆ ದೇಶದಿಂದ ಇಲ್ಲಿ ಬರೋರಿದ್ರೆ ಅವ್ರಿಗೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇರಲ್ಲ. ಇಲ್ಲಿ ಎಲ್ಲೇ ರೂಮ್ಗಳು ಮಾಡಬೇಕು, ಬುಕ್ ರೆಸ್ಟೋರೆಂಟ್ ಮಾಡಬೇಕು, ಟಿಕೆಟ್ ಮಾಡ್ಬೇಕಾದ್ರೆ ಅವ್ರು ಪಾಸ್ಪೋರ್ಟ್ ಹಚ್ಚಿ ಮಾಡಿರ್ತಾರೆ. ಅದನ್ನು ಟ್ರ್ಯಾಕ್ ಮಾಡಿದ್ರೆ ಅವ್ರು ಎಲ್ಲರ ಎಲ್ಲ ಮಾಹಿತಿ ಸಿಗ್ತದೆ. ಅವ್ರನ್ನ ಕೂಡಲೇ ಜಿಲ್ಲಾಡಳಿತ ಟ್ರ್ಯಾಕ್ ಮಾಡಿ ಅವ್ರನ್ನ ಹಿಡಿದು ನಮ್ಮ ಭಾರತ ದೇಶದಿಂದ ಹೊರಗೆ ದಬ್ಬಂಥ ಕೆಲಸ ಮಾಡಬೇಕು. ಅದೇ ರೀತಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಮಂದಿ ಅದಾರ ಅಂತಕ್ಕಂಥ ಅಂಕಿ ಸಂಖ್ಯೆ ಕೊಡ್ತಾ ಇಲ್ಲ. ಇಲ್ಲಿವರೆಗೆ ಒಂಬತ್ತು ಸಂಖ್ಯೆ ಮಾತ್ರ ಹೇಳ್ತಾ ಇದ್ದಾರೆ ಜಿಲ್ಲಾಡಳಿತದವರು. ಅನಧಿಕೃತವಾಗಿ ಇನ್ನೂ ಜಾಸ್ತಿ ಮಂದಿರ. ಅದಕ್ಕೆಲ್ಲ ಹೋಟೆಲ್ಗಳು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.